ಹಲವು ವಿವಾದಗಳ ಮೂಲಕ ತೀವ್ರ ಸ್ವರೂಪ ಪಡೆದ ಮಂಗಳೂರಿನ ಜೇರೋಸಾ ಶಾಲೆಯ ಪ್ರಕರಣ ಒಂದು ನಿರ್ಣಾಯಕ ಹಂತಕ್ಕೆ ಬಂದು ತಲುಪಿದೆ. ಪ್ರಕರಣವನ್ನು ವಿಶೇಷ ತನಿಖಾಧಿಕಾರಿಯಾಗಿ ನೇಮಕಗೊಂಡಿದ್ದ ಡಾಕ್ಟರ್ ಆಕಾಶ್ ಜೆರೋಸಾ ಶಾಲೆಯ ಮಕ್ಕಳು, ಶಿಕ್ಷಕರು ಹಾಗೂ ಪೋಷಕರಿಂದ ಮಾಹಿತಿ ಪಡೆದಿದ್ದು ಪ್ರಕರಣ ತಾರ್ಕಿಕ ಹಂತ ಬಂದು ತಲುಪಿದೆ. ಈ ಬೆನ್ನಲ್ಲೇ ದೂರು ನೀಡಿದ ಪೋಷಕಿಯೋರ್ವರಿಗೆ ಕಿಡಿಗೇಡಿಗಳು ಥ್ರೆಟ್ ಕಾಲ್ ಮೂಲಕ ಬೆದರಿಕೆಯೊಡ್ಡಿದ್ದಾರೆ ಎನ್ನಲಾಗಿದೆ. ಈ ಕುರಿತ ರಿಪೋರ್ಟ್ ಇಲ್ಲಿದೆ. ದಿನದಿಂದ ದಿನಕ್ಕೆ ತೀವ್ರ ಸ್ವರೂಪ ಪಡೆದ ಮಂಗಳೂರಿನ ಜೆರೋಸಾ ಶಾಲೆಯ ವಿವಾದ, ದೂರು ನೀಡಿದ ಪೋಷಕಿಗೆ ಬೆದರಿಕೆ ಕರೆ, ಶಾಲೆಯ ವಿದ್ಯಾರ್ಥಿಗಳು, ಪೋಷಕರು ಹಾಗೂ ಶಿಕ್ಷಕರಿಂದ ಮಾಹಿತಿ ಪಡೆದ ತನಿಖಾಧಿಕಾರಿ. ಎಸ್ ಮಂಗಳೂರಿನ ಜೆರೋಸಾ ಶಾಲೆಯಲ್ಲಿ ಭುಗಿಲೆದ್ದಿದ್ದಂತಹ ಧರ್ಮ ವಿವಾದ ದಿನದಿಂದ ದಿನಕ್ಕೆ ತೀವ್ರ ಸ್ವರೂಪ ಪಡೆದಿತ್ತು. ಈ ಬೆನ್ನಲ್ಲೇ ಪ್ರಕರಣ ಒಂದು ತಾರ್ಕಿಕ ಹಂತಕ್ಕೆ ಬಂದು ತಲುಪಿದೆ. ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ನಲ್ಲಿರುವ ಡಿಡಿಪಿಐ ಕಚೇರಿಯಲ್ಲಿ ಸರ್ಕಾರ ನೇಮಿಸಿರುವ ವಿಶೇಷ ತನಿಖಾಧಿಕಾರಿ ಶಾಲೆಯ ವಿದ್ಯಾರ್ಥಿಗಳು, ಪೋಷಕರು ಹಾಗೂ ಶಿಕ್ಷಕರಿಂದ ಮಾಹಿತಿ ಪಡೆದು ತನಿಖೆ ನಡೆಸಿದ್ದಾರೆ. ಶಾಲಾ ಶಿಕ್ಷಣ ಇಲಾಖೆಯ ಕಲಬುರಗಿ ವಿಭಾಗದ ಪ್ರಭಾರ ಆಯುಕ್ತ ಅಧಿಕಾರಿ ಡಾಕ್ಟರ್ ಆಕಾಶ್ ಅವರು ಜೆರೋಸಾ ಶಾಲೆಯ ಆಡಳಿತ ಮಂಡಳಿ, ಶಿಕ್ಷಕರು, ವಿದ್ಯಾರ್ಥಿಗಳು ಹಾಗೂ ದೂರು ನೀಡಿದ ಹಳೆ ವಿದ್ಯಾರ್ಥಿಗಳು ಹಾಗೂ ವಿಶ್ವ ಹಿಂದೂ ಪರಿಷತ್ನವರನ್ನು ನಿಗದಿಪಡಿಸಿದ ಸಮಯಕ್ಕೆ ತನಿಖೆಗೆ ಹಾಜರಾಗುವಂತೆ ಆದೇಶವನ್ನು ನೀಡಿದ್ರು. ಈ ಹಿನ್ನೆಲೆ ಎಲ್ಲರೂ ಅಪರ ಶಿಕ್ಷಣ ಇಲಾಖೆಯ ಆಯುಕ್ತರ ಮುಂದೆ ಹಾಜರಾಗಿದ್ದಾರೆ.
ಈಗ ಇವತ್ತು ಇಲ್ಲಿ ಬಂದು ನಾವು ಆಫೀಸರ್ ಎನ್ಕ್ವೈರಿ ಮಾಡಬೇಕಾದ್ರೆ ನಾವು ನಮಗೆ ಇಷ್ಟು ಸಮಯದಲ್ಲಿ ಏನೆಲ್ಲ ಡೌಟ್ಸ್ ಇದೆ, ಏನೆಲ್ಲ ನಾವು ಮಾತಾಡಿದ್ದೇವೆ, ಚರ್ಚೆ ಆಗಿದೆ, ಅದನ್ನೆಲ್ಲ ನಾವು ಎಲ್ಲ ಪೇರೆಂಟ್ಸ್ಗಳು ಅವರ ಎದುರಲ್ಲಿ ಹೇಳಿದ್ದೇವೆ. ಮತ್ತು ಏನು ಅವರಿಗೆ ಡೌಟ್ಸ್ ಇದೆಯಾ, ಈಗ ಕ್ಲಾರಿಫಿಕೇಷನ್ಗೋಸ್ಕರ ಸ್ಕೂಲಲ್ಲಿರುವಂಥ ಸಿ ಸಿ ಟಿ ವಿ ಫುಟೇಜನ್ನು ಚೆಕ್ ಮಾಡ್ಬೋದು, ಆ ರೀತಿಯ ಒಂದು ವಿಷಯವನ್ನು ನಾವು ಅವರ ಎದುರಲ್ಲಿ ಹೇಳಿಕೊಂಡಿದ್ದೇವೆ. ಮತ್ತು ಇನ್ನೊಂದು ಏನಂತ ಹೇಳಿದರೆ, ಇಷ್ಟೆಲ್ಲ ಈಗ ಚರ್ಚೆ ಆಗ್ತಿರುವುದು ಯಾರಿಂದ? ಕೇವಲ ಒಂದು ಸಿಸ್ಟರ್ ಪ್ರಭಾ ಅವರಿಂದ. ಅವರು ಬಂದು ಓಪನ್ ಸ್ಟೇಟ್ಮೆಂಟ್ ಏನಾದರೂ ಕೊಟ್ಟರೆ ಇದೆಲ್ಲ ಇಷ್ಟು ಇಷ್ಟು ಚರ್ಚೆ ಏನು ದೊಡ್ಡದಾಗಿದೆ ಅದೆಲ್ಲ ಇಲ್ಲಿಗೆ ನಿಂತು ಹೋಗ್ತದೆ ಅಂತ ಹೇಳಿದ್ದು ನಮ್ಮ ಅನಿಸಿಕೆ. ಅದೇ ರೀತಿ ಅವರು ನಡ್ಕೊಂಡ್ರೆ ತುಂಬ ಒಳ್ಳೆದಿತ್ತು. ಮತ್ತು ಇನ್ನೊಂದು ಏನಂತ ಹೇಳಿದರೆ, ಈಗ ಇದೆಲ್ಲ ವಿಷಯ ಆದ ಕಾರಣ ಇದರಿಂದ ಏನು ರಿವರ್ಸ್ ಇಫೆಕ್ಟ್ ಆಗ್ತಿದೆ ಅಂತ ಹೇಳಿದರೆ, ಕೆಲವರದ್ದು ಕೆಲಸಕ್ಕೆ ತೊಂದರೆ ಆಗಿದೆ. ಇದೀಗ ಮಕ್ಕಳಲ್ಲಿ ಏನು ಹೇಳ್ತಿದ್ದಾರೆ ಅಂತ ಹೇಳಿದರೆ, ಇನ್ನು ರಿವಿಷನ್ಸ್ ಮಾಡೋದಿಲ್ಲ, ಎಕ್ಸಾಮ್ ಹತ್ರ ಬರ್ತಾ ಉಂಟು, ಆ್ಯನ್ಯುವಲ್ ಎಕ್ಸಾಮ್, ಈ ಟೈಮಲ್ಲಿ ಹೇಳ್ತಿದ್ದಾರೆ ರಿವಿಷನ್ಸ್ ಮಾಡೋದಿಲ್ಲ, ನೀವು ಬೇಕಿದ್ದ ಹಾಗೆ ಕಲ್ತ್ಕೊಳ್ಳಿ ಅಂತ ಹೇಳಿ. ಮತ್ತು ಕ್ಲಾಸಲ್ಲಿ ರೆಕಾರ್ಡ್ ಮಾಡುವಂಥದ್ದು ಅಂಥದ್ದನ್ನೇ ಹೊಸ ಹೊಸ ಎಲ್ಲ ಬರ್ತಾ ಇದೆ ಅಂತೆ. ಇದೆಲ್ಲ ಇನ್ನು ಆದಷ್ಟು ಬೇಗ ಒಮ್ಮೆ ಮುಗೀಲಿ, ಈ ಚರ್ಚೆ ಏನಿದೆ ಅದರದ್ದೊಂದು ಸತ್ಯ ಏನಿದೆ ಅದನ್ನು ಹೊರಗೆ ತರಲಿ ಅಂತೇಳಿ ನಾವು ಅಪೇಕ್ಷೆ ಪಡ್ತಾ ಇದ್ದೇವೆ. ಅದು ಆದಷ್ಟು ಬೇಗ ಆದರೆ ತುಂಬ ಒಳ್ಳೆದಿತ್ತು, ಎಲ್ರಿಗೂ ಈ ವಿಷಯದಿಂದ ಒಂದು ಮುಕ್ತಿ ಸಿಗ್ತಾ ಇತ್ತು.
ಮತ್ತೆ ಜ್ಯೋತಿ ಅಂತ ಹೇಳಿ ಈಗ ಆ ಸಿಸ್ಟರನ್ನು ನಾವು ಮೊನ್ನೆಯಿಂದ ಹೇಳ್ತಿದ್ದೇವೆ, ಎಲ್ರಿಗೂ ಯಕ್ಷ ಪ್ರಶ್ನೆ ಆಗಿರ್ಬೋದು, ಸಿಸ್ಟರ್ ಪ್ರಭಾ ಹೇಗಿದ್ದಾರೆ ಒಮ್ಮೆ ನೋಡುವ ಅಂತ ಹೇಳಿ. ಕುತೂಹಲ ಕುತೂಹಲ ಸಹ ಇರ್ಬೋದು, ಸಿಟ್ಟು ಸಹ ಇರ್ಬೋದು. ಒಮ್ಮೆ ಅವರು ಬಂದು ಅವರ ಮುಖದರ್ಶನ ಮಾಡಿ ಅವರು ಹೇಳಿದ ಯಶೋಗಾಥೆಯನ್ನೆಲ್ಲ ಒಮ್ಮೆ ಬಾಯಿ ಬಿಟ್ಟು ಹೇಳ್ತಿದ್ರೆ ಎಲ್ರಿಗೂ ಒಂದು ಸಮಾಧಾನ ಆಗ್ತಾಯಿತ್ತು. ಮತ್ತೆ ಅವರನ್ನು ಈಗ ಸಸ್ಪೆಂಡ್ ಮಾಡಿದ್ರು ಕೂಡ ನಾನು ಹೇಳುದು ಫಸ್ಟಿಗೂ ಹೇಳಿದ ಅಷ್ಟನ್ನೇ, ಅವರು ಇನ್ನು ಎಲ್ಲಿ ಕೂಡ ಅವರಿಗೆ ಒಂದು ಟೀಚಿಂಗ್ ಫೀಲ್ಡಲ್ಲಿ ಅವರಿಗೆ ಅವಕಾಶ ಸಿಗಬಾರ್ದು. ಯಾಕೆಂತ ಹೇಳಿದ್ರೆ ಇಂಥದ್ದೇ ಅವರ ಕೀಳು ಮಟ್ಟದ ಬುದ್ಧಿಯನ್ನು ಅವರೆಲ್ಲ ಕಡೆಯಲ್ಲಿ ತೋರಿಸ್ತಾ ಹೋಗ್ತಾರೆ. ಅವರಿನ್ನು ಒಪ್ಪಿಕೊಳ್ಳಿ ಒಪ್ಪ ಒಪ್ಪಿಕೊಳ್ಳದೇ ಇರಲಿ, ಇದು ನಿಜ ಅಂತ ಹೇಳುವಂಥದ್ದು ನಮ್ಗೆ ಎಲ್ರಿಗೂ ಗೊತ್ತಿದೆ ಸ್ಪಷ್ಟವಾಗಿ, ಅವರಿಗೂ ಗೊತ್ತಿರ್ಬೋದು. ಅವರವರ ಮನಸ್ಸಾಕ್ಷಿ ಅಂತ ಹೇಳೋದಿದ್ರೆ ಅವ್ರು ಬಂದು ಓಪನ್ ಆಗಿ ಒಂದು ಹೇಳಿ ಇದನ್ನೊಂದು ಕ್ಲಿಯರ್ ಮಾಡಿ ಬಿಡಲಿ ಅಂತ ಹೇಳುವಂಥದ್ದು ನಮ್ಮದೊಂದು ಏನು ಅಪೇಕ್ಷೆ.
ಬೆಳಗ್ಗೆ ಡಿಡಿಪಿಐ ಕಚೇರಿಯಲ್ಲಿ ಆರಂಭವಾದ ತನಿಖೆ ವಿವಿಧ ಹಂತಗಳಲ್ಲಿ ನಡೆದು ಸಂಜೆಯ ವೇಳೆಗೆ ಮುಕ್ತಾಯವಾಗಿತ್ತು. ಎರಡು ದಿನಗಳ ಕಾಲ ತನಿಖೆ ನಡೆಸಿದ ಅಧಿಕಾರಿ ಡಾಕ್ಟರ್ ಆಕಾಶ್ ಅವರಿಗೆ ಪ್ರಕರಣದ ಸ್ಪಷ್ಟ ಚಿತ್ರಣ ಲಭಿಸಿದಂತಿತ್ತು. ನಿಜವಾಗಲೂ ಸಿಸ್ಟರ್ ಪ್ರಭಾ ಅವಹೇಳನಕಾರಿಯಾಗಿ ಹಿಂದೂ ಧರ್ಮವನ್ನ ಹೀಯಾಳಿಸಿದ್ರ? ಹಿಂದೂ ಸಂಘಟನೆಗಳು ಹಾಗೂ ಮಕ್ಕಳ ಪೋಷಕರು ಮಾಡಿದ ಆರೋಪದಲ್ಲಿ ಹುರುಳಿರುವುದು ನಿಜವೇ? ಈ ಎಲ್ಲ ಪ್ರಶ್ನೆಗಳಿಗೆ ಪ್ರಕರಣದ ತನಿಖಾಧಿಕಾರಿ ಆಕಾಶ್ ನೀಡಿದ ಉತ್ತರ ಹೀಗಿತ್ತು.
ನಾ ತನಿಖೆ ಇವತ್ತು ಮುಂದುವರಿಸಿದೆ. ನಿನ್ನೆ ಹೇಳಿದಾಗೆ ನಿನ್ನೆ ನಾವು ಶುರು ಮಾಡಿದ್ವಿ, ಪ್ರಿಲಿಮಿನರಿ ಎನ್ಕ್ವೈರಿ ಮಾಡಿದ್ದು, ಪ್ರಿಲಿಮಿನರಿ ಇನ್ಫಾರ್ಮೇಷನ್ ತೊಗೊಂಡಿದ್ದು, ಅದಾದಮೇಲೆ ನಮ್ಮ ಇಲಾಖೆ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಒಂದು ಬ್ರೀಫಿಂಗ್ ತೊಗೊಂಡಿದ್ದು. ಸೊ ಈ ಒಂದು ಪ್ರಕ್ರಿಯೆ ಆ್ಯಂಡ್ ಕೆಲವು ಮಾಹಿತಿ, ಡಾಕ್ಯುಮೆಂಟ್ಸು, ಡೀಟೇಲ್ಸು, ಕರೆಸ್ಪಾಂಡೆನ್ಸ್ಗಳು ಇದನ್ನೆಲ್ಲ ಕಲೆಕ್ಟ್ ಮಾಡೋ ಪ್ರಕ್ರಿಯೆ ನಡೀತು. ತದನಂತರ ನಾನು ತಡರಾತ್ರಿವರೆಗೂ ಕೆಲಸ ಮಾಡಿ ಎಲ್ಲ ಇನ್ ಟೈಮ್ ಕನ್ಸರ್ನ್ ಪಾರ್ಟಿಗಳಿಗೆಲ್ಲ ನೋಟಿಸ್ನೂ ಕೂಡ ತಲುಪಿಸಿ ಎಲ್ಲ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಪಾರ್ಟಿಗಳನ್ನೂ ಕೂಡ ಏನು ನಾವು ಅವ್ರನ್ನ ಅವ್ರ ಜೊತೆ ಮಾತಾಡೋದಾಗಿರ್ಬೋದು, ಆ್ಯಸ್ ಪಾರ್ಟ್ ಆಫ್ ಎನ್ಕ್ವೈರಿ ವಿಚಾರಣೆ ನಡೆಸೋದಾಗಿರ್ಬೋದು, ಇದೆಲ್ಲ ಮಾಡಿದ್ದೇವೆ. ಸೊ ಇನ್ನೂ ಕೆಲವು ಏನೋ ಮಾಹಿತಿಯನ್ನು ಕಲೆಕ್ಟ್ ಮಾಡ್ತಾ ಇದ್ದೇನೆ. ಆ್ಯಂಡ್ ವಿಚಾರಣೆ ಕಂಪ್ಲೀಟ್ ಎರಡು ದಿನದಲ್ಲಿ ಕಂಪ್ಲೀಟ್ ಮಾಡಬೇಕು ಅಂತ ಮಾಡ್ಬೋದು ಅಂತ ಅಂದ್ಕೊಂಡಿದ್ದು, ಬಟ್ ಇನ್ನೂ ಕೆಲವು ಮಾಹಿತಿಯನ್ನು ಕಲೆಕ್ಟ್ ಮಾಡೋದು, ಕಲೆ ಹಾಕೋದು ಇದೆ. ಸೊ ಹಾಗಾಗಿ ನಾನು ಆ ಕೆಲಸವನ್ನು ಮುಗಿಸ್ಬಿಟ್ಟು ತದನಂತರ ನೆನ್ನೆ ಹೇಳಿದಾಗೆ ಆದಷ್ಟು ಬೇಗ ನಾನು ರಿಪೋರ್ಟನ್ನು ಸಲ್ಲಿಸ್ತೇನೆ ಸರ್ಕಾರ.
ಶಾಲೆಗೆ ಏನಾದರೂ ವಿಸಿಟ್ ಕೊಟ್ರಾ?
ಶಾಲೆಗೆ ವಿಸಿಟ್ ಕೊಟ್ಟಿದ್ದೀನಿ, ಅದೇ ಮಾಡಲೇಬೇಕಾಗತ್ತೆ ಆ ಒಂದು ಕೆಲಸನ.
ಹ್ಞೂ.
ಶಾಲೆಗೂ ವಿಸಿಟ್ ಕೊಟ್ಟಿದ್ದೀನಿ, ಮಕ್ಕಳ ಜೊತೆ ಮಾತಾಡಿದ್ದೀನಿ ಆ್ಯಂಡ್ ಕೆಲವು ಪೇರೆಂಟ್ಸ್ ಜೊತೆ ಮಾತಾಡಿದ್ದೀನಿ. ಆ್ಯಂಡ್ ಮುಕ್ತವಾದ ಅವಕಾಶ ನಾವೆಲ್ಲರಿಗೂ ಕೊಟ್ಟಿದ್ವಿ, ನಿಮಗೆಲ್ಲ ಗೊತ್ತಿರಬೇಕು.
ಹ್ಞೂ.
ಸೊ ಯಾರೇ ಮನವಿದಾರರಿರ್ಬೋದು ಅಥವಾ ಯಾರೇ ಪೇರೆಂಟ್ಸ್ ಇರ್ಬೋದು, ಈ ವಿಚಾರದ ಬಗ್ಗೆ ತಮ್ಮ ಅಹವಾಲಿದೆ ಅಂತ ಹೇಳುವಂಥ ಯಾರೇ ಆಗಿರ್ಬೋದು, ಅವ್ರಿಗೆಲ್ಲ ಮುಕ್ತವಾಗಿ ಅವಕಾಶ ಕೊಟ್ಟಿದ್ವಿ. ಅವ್ರ ಜೊತೆ ಎಲ್ಲ ನಾನು ಚರ್ಚೆ ಮಾಡಿದ್ದೀನಿ, ಎಲ್ಲರೂ ಬಂದಿದ್ದಾರೆ, ನಮಗೆಲ್ಲ ಗೊತ್ತಿದೆ. ಸೊ ಅದೇ ಈಗ ಇನ್ನೂ ಇನ್ನೂ ಕೆಲವು ಮಾಹಿತಿಯನ್ನು ನಾನು ಕಲೆಕ್ಟ್ ಮಾಡ್ತಾ ಇದ್ದೀನಿ. ಆ ಮಾಹಿತಿಯನ್ನು ಕಲೆಕ್ಟ್ ಮಾಡಿದ ನಂತರ then I can come to a conclusion. ತದನಂತರನೇ ನನ್ನ ಏನೋ ಅಂತಿಮ ವರದಿಯನ್ನು ಕೂಡ ತಯಾರು ಮಾಡಿ ನಾನು ಆದಷ್ಟು ಬೇಗನೆ ಸಲ್ಲಿಸಬೇಕು ಅಂತಿದ್ದೀನಿ ಸರ್ಕಾರಕ್ಕೆ.
ಎಷ್ಟು ಮಕ್ಕಳು ವಿಚಾರಣೆಯಲ್ಲಿ ಭಾಗಿಯಾಗಿದ್ರು ಅದಕ್ಕೆ?
ಅದು ನಾನು ಈ ಹಂತದಲ್ಲಿ ನಾನು ಹೇಳೋಕ್ಕೆ ಬರಲ್ಲ. ಸೊ
ಅಲ್ಲ, ಈಗ
ಇವತ್ತಿಗೆ ಅಲ್ಲ, ತನಿಖೆ ನಿಮ್ಮದು ವಿಚಾರಣೆ ಇವತ್ತಿಗೆ ಮುಗ್ದಿದೆ ಅಥವಾ ಮತ್ತೆ ಮುಂದುವರಿಯುತ್ತಾ?
ವಿಚಾರಣೆ ಅವಶ್ಯಕತೆ ಇದ್ದರೆ ನಾನು ಇನ್ನೂ ಮುಂದುವರಿಸಬೇಕು ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಕೆಲವು ಮಾಹಿತಿಯನ್ನು ಕಲೆಕ್ಟ್ ಮಾಡ್ತಿದ್ದೀನಿ ಅಂತ ಹೇಳಿದ್ನಲ್ಲ, ಅದನ್ನು ಅದರ ಆಧಾರದ ಮೇಲೆ ಇನ್ನೂ ಹೆಚ್ಚಿನ ವಿಚಾರಣೆ ಅವಶ್ಯಕತೆ ಇದೆಯಾ ಅಂತ ನಾನು ಡಿಸೈಡ್ ಮಾಡ್ತೀನಿ.
ಈ ಯಾವ ವರದಿ ಯಾವಾಗ ಕೊಡ್ತೀರಾ?
ಅದೇ ನಾನು ಹೇಳಿದಾಗೆ ಆದಷ್ಟು ಬೇಗನೆ ಕೊಡ್ತೀನಿ. ಸೊ ಕೆಲವು ಮಾಹಿತಿಯನ್ನು ಕಲೆಕ್ಟ್ ಮಾಡೋದಿದೆ ಆ್ಯಂಡ್ ಏನಂತಾರೆ, justice hurried is justice buried ಅನ್ನೋ ರೀತಿ ಆಗಬಾರ್ದು. ಸೊ ಅದು ತರಾತುರಿಯಲ್ಲಿ ಮಾಡೋ ಉದ್ದೇಶ ಇಲ್ಲ. ಸರಿಯಾದ ಒಂದು ವರದಿ, ಅಂತಿಮ ವರದಿ ಪ್ರಿಪೇರ್ ಆಗಬೇಕು ಅಂದರೆ ತನ್ನದೇ ಆದಂಥ ಒಂದು ಸಮಯ ತಗೊಳುತ್ತೆ. ಬಟ್ ಆದಷ್ಟು ಬೇಗನೆ ಕೊಡ್ತೀನಿ ಅನ್ನೋ ಮಾತನ್ನ ಹೇಳ್ತೀನಿ. ಓಕೆ, ಇಷ್ಟನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಎಸ್, ತನಿಖಾಧಿಕಾರಿ ಎಲ್ಲ ಮಾಹಿತಿಗಳನ್ನು ಕೂಲಂಕುಷವಾಗಿ ಪರಿಶೀಲನೆ ನಡೆಸಿದ್ದಾರೆ. ಪ್ರಕರಣದ ಬಗ್ಗೆ ಇನ್ನೂ ಒಂದಿಷ್ಟು ಮಾಹಿತಿಗಳನ್ನು ಪಡೆದುಕೊಂಡು ಸರ್ಕಾರಕ್ಕೆ ವರದಿ ಸಲ್ಲಿಸಲಾಗುವುದು ಎಂದಿದ್ದಾರೆ.
ಎಲ್ಲ ಮಾಧ್ಯಮ ಮಿತ್ರರಲ್ಲಿ ಒಂದು ವಿನಂತಿ ಮಾಡ್ತೀನಿ. ಈಗ ಈ ಒಂದು ಪ್ರಕರಣದ ಕುರಿತಾಗಿ ಸತ್ಯಾನ್ವೇಷಣೆಗೆ ಒಂದು ಫ್ಯಾಕ್ಟ್ ಫೈಂಡಿಂಗ್ ಎಕ್ಸಸೈಸ್, ಒಂದು ಎನ್ಕ್ವೈರಿ ಮಾಡೋಕ್ಕೆ ಅಂತಲೇ ಬಂದಿದ್ದೀನಿ. ಎನ್ಕ್ವೈರಿ ಪ್ರಕ್ರಿಯೆಯಲ್ಲಿದೆ ಆ್ಯಂಡ್ ಹಂತ ಹಂತವಾಗಿ ಸ್ಟೆಪ್ ಬೈ ಸ್ಟೆಪ್ ನಾನು ಬೆಳಗ್ಗೆ ಹತ್ತು ಗಂಟೆಯಿಂದನೂ ಇದೇ ವಿಚಾರವಾಗಿ ನಮ್ಮ ಕನ್ಸರ್ನ್ ಆಫೀಸರ್ಸಿಂದನೂ ಒಂದು ಏನೋ ಬ್ರೀಫಿಂಗ್ ತೊಗೊಂಡು ಪ್ರಿಲಿಮಿನರಿ ಇನ್ಫಾರ್ಮೇಷನ್ ಎಲ್ಲ ಕಲೆಕ್ಟ್ ಮಾಡಿ ಇನ್ನೂ ಹೆಚ್ಚಿನ ರೆಕಾರ್ಡ್ಸು ಮತ್ತು ಮಾಹಿತಿಯನ್ನು ಕಲೆಕ್ಟ್ ಮಾಡೋಕ್ಕೆ ಅಂತ ಇದ್ದೇನೆ, ಪ್ಲ್ಯಾನ್ ಮಾಡ್ಕೊಂಡಿದ್ದೇನೆ. ಸೊ ಈ ಹಂತದಲ್ಲಿ ಬೇಸಿಕಲಿ ನಾನು ಈ ವಿಚಾರಣೆ ಕುರಿತಾಗಿ ಏನೂ ಹೇಳೋಕ್ಕೆ ಇಷ್ಟಪಡಲ್ಲ. ಸೊ ಆದಷ್ಟು ಬೇಗ ಸರ್ಕಾರಕ್ಕೆ ನನ್ನ ಏನೋ ವರದಿಯನ್ನು ಸಲ್ಲಿಸಬೇಕಿದೆ, ಸಲ್ಲಿಸ್ತೀನಿ. ಸೊ ಈ ಹಂತದಲ್ಲಿ ನಾನು ಏನು ಪ್ರಶ್ನೆಗಳನ್ನ ತಗೊಳ್ಳಲ್ಲ. ಇನ್ಫ್ಯಾಕ್ಟ್ ನಾನು ಮಾತಾಡೋಗಿಲ್ಲ. ಆದರೂ ಎಲ್ಲ ಮಾಧ್ಯಮ ಮಿತ್ರರು ಬಂದು ಭಾಳಷ್ಟೊತ್ತು ವೆಯ್ಟ್ ಮಾಡ್ತಿದ್ದೀರಾ ಅಂತ ಗೊತ್ತಾಯಿತು. ಸೊ ನಾವು ಕಂಟಿನ್ಯೂಸ್ಲಿ ಕೆಲಸ ಮಾಡ್ತಾನೆ ಇದ್ವಿ, ಕಂಟಿನ್ಯೂಸ್ಲಿ ಈ ವಿಚಾರಣೆ ನಡೀತಾನೆ ಇತ್ತು. ಸೊ ಹಾಗಾಗಿ ಎಲ್ಲರೂ ನಮಗೆ ಏನು ಸಂಪೂರ್ಣವಾದ ಸಹಕಾರ ಕೊಡಬೇಕು ಅಂತ ನಾನು ಕೇಳ್ಕೊತೀನಿ. ಇಷ್ಟೊಂದು ವಿನಂತಿ ಒಂದು ಮಾಡ್ತೀನಿ.
ಅಲ್ಲ, ಈಗ ಒಂದು ಅಂತ ಹೇಳಿದ್ರೆ ಸ್ಕೂಲು ಮತ್ತೆ ಸ್ಕೂಲಲ್ಲಿ ಸ್ಕೂಲಿಗೆ ಹೋಗಿ ಮತ್ತೆ ಪೇರೆಂಟ್ಸ್ ಮತ್ತೆ ಮಕ್ಕಳನ್ನು ಮಾತಾಡಿಸ್ಕೊಂಡು ಅವರನ್ನು ಕೂಡ ಇದು ಮಾಡಿ
ಹ್ಞೂ ಇಲ್ಲ, ನಾನು ಎವ್ರಿ ಸ್ಟೆಪ್ ಪ್ಲ್ಯಾನ್ ಮಾಡಿದ್ದೀನಿ. ಅದಕ್ಕಾಗಿಯೇ ಟೂ ಡೇಸ್ ಕಂಪ್ಲೀಟ್ಲಿ ಇಲ್ಲೇ ಇರ್ತಾ ಇದ್ದೀನಿ. ಸೊ ಇಲ್ಲ, ನಾನು ಅದನ್ನು ಈ ಹಂತದಲ್ಲಿ ನಾನು ಏನು ಹೇಳೋಕ್ಕೆ ಇಷ್ಟಪಡಲ್ಲ.
ಮೇಲ್ನೋಟಕ್ಕೆ ಏನಾದರೂ ನಿಮಗೆ ಅನಿಸ್ತಾ ಇದೆಯಾ?
ಯಾವಾಗ ರಿಪೋರ್ಟ್ ಸಬ್ಮಿಟ್ ಮಾಡ್ತೀರಾ?
ಸೊ ಆದಷ್ಟು ಬೇಗನೆ ಸಬ್ಮಿಟ್ ಮಾಡ್ತೀನಿ. ಸೊ
ಮುಖ್ಯ ಶಿಕ್ಷಕ
ಇಲ್ಲ, ಅದೇ ಹೇಳಿದ್ನಲ್ಲ, so I have my plan. So ನಾನು ಹೇಳಲ್ಲ ಯಾವ ಟೈಮಲ್ಲಿ ಏನು ಮಾಡ್ತೀನಿ ಅಂತ. ಸೊ ಒಟ್ಟು ನನ್ನ ಒಂದು ಆನೆಸ್ಟ್ ಎಫರ್ಟ್ನ ಹಾಕಿ ಈ ವಿಚಾರದಲ್ಲಿ ಆ್ಯಂಡ್ ಒಂದು ಏನೋ ನಿಷ್ಠೆಯಿಂದನೇ ಒಂದು ವಿಚಾರಣೆನ ನಡೆಸಿ ಪ್ರಾಪರಾಗಿ ವರದಿ ಆದಷ್ಟು ಬೇಗನೆ ಸರ್ಕಾರಕ್ಕೆ ಸಲ್ಲಿಸ್ತೀನಿ.
ಸರ್, ಸ್ಕೂಲಿಗೆ ಹೋಗಿದ್ದೀರಾ ಸರ್ ನೀವು?
ಓಕೆ, ನಾನು ಮಾಡ್ತೀನಿ, ನಾನು ಅದನ್ನೆಲ್ಲ ಮಾಡ್ತೀನಿ.
ಈ ಹೊತ್ತಲ್ಲೇ ಈ ಪ್ರಕರಣಕ್ಕೆ ಇನ್ನೊಂದು ತಿರುವು ಲಭಿಸಿದೆ. ದೂರು ನೀಡಿ ಸಿಸ್ಟರ್ ಪ್ರಭಾ ವಿರುದ್ಧ ಪ್ರತಿಭಟಿಸಿದ್ದ ಪೋಷಕಿ ಕವಿತಾ ಎಂಬುವರಿಗೆ ನಿರಂತರವಾಗಿ ಬೆದರಿಕೆ ಕರೆ, ಅಶ್ಲೀಲ ಮೆಸೇಜ್ಗಳನ್ನು ಕಿಡಿಗೇಡಿಗಳು ಕಳುಹಿಸುತ್ತಿದ್ದಾರೆ. ಇದೇ ಕವಿತಾ ಎಂಬುವರು ಸಕ್ರಿಯವಾಗಿ ಸಿಸ್ಟರ್ ಪ್ರಭಾ ವಿರುದ್ಧ ಪ್ರತಿಭಟಿಸಿದ್ರು, ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಇದಾಗಿದ್ದೇ ತಡ ಕವಿತಾ ಅವರ ಫೋನ್ ನಂಬರನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಡಲಾಗಿತ್ತು. ಈ ಬೆನ್ನಲ್ಲೇ ಕವಿತಾ ಅವರಿಗೆ ನೂರಾರು ಥ್ರೆಟ್ ಕಾಲ್ಗಳು ಬರುತ್ತಿದೆ. ವೈಯಕ್ತಿಕ ಫೋಟೋಗಳನ್ನು ಅಶ್ಲೀಲವಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಡಲಾಗಿದೆ. ಈಗಾಗಲೇ ಇದರ ವಿರುದ್ಧ ಕವಿತಾ ಪೊಲೀಸ್ ಠಾಣೆಯ ಮೆಟ್ಟಿಲು ಹತ್ತಿದ್ದಾರೆ. ಮಂಗಳೂರಿನ ಕಂಕನಾಡಿ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ.
ಪ್ರತಿಯೊಂದು ಪೇರೆಂಟನ್ನು ಜೊತೆಗೆ ಅವರ ಮಕ್ಕಳನ್ನು ಕರೆದು ಒಳಗಡೆ ಕೇಳಿದ್ದಾರೆ.
ಹಾಗೆ ನಾನು ಸಹ ಹೋದೆ, ನನ್ನ ಮಗಳನ್ನು ಕರ್ಕೊಂಡು ಕೇಳಿದರು. ನನ್ನ ಮಗಳಂತ ಹೇಳಿದರೆ ನಾವು ಒಂದು ಉಳಿದ ಪೇರೆಂಟ್ಸ್ಗಳು ಯಾರೆಲ್ಲ ಒಂದು ಇತರ ದೂರದಾರರು ಇದ್ದರೆ ಬರಬಹುದು ಅಂತ ಅವರೊಂದು ಸುತ್ತೋಲೆ ಹೊರಡಿಸಿದ್ರು ಸರ್. ಸೊ ಅದರ ಮೂಲಕ ಬೇರೆ ತರಗತಿಯ ಮಕ್ಕಳು, ಉದಾಹರಣೆ ಎರಡನೇ ತರಗತಿ, ಆರನೇ ತರಗತಿಯ ಮಕ್ಕಳ ಪೇರೆಂಟ್ಸ್ ಎಲ್ಲ ಬಂದಿದ್ದಾರೆ. ಸೊ ನಾವೆಲ್ಲ ಒಟ್ಟಿಗೆ ಹೋಗಿ ಒಳಗೆ ಹಾಗೆ ಕೇಳಿದರು ಏನು ವಿಷಯ ಅಂತೇಳಿ. ನಾವೆಲ್ಲರೂ ಹೇಳಿದ್ವಿ ಸೆವೆಂತ್ ಬಿ ಅಲ್ಲಿ ಸಹ ಹೀಗೆ ಪಾಠ ಮಾಡಿದ್ದಾರೆ ಸೋಷಲಲ್ಲಿ. ಮತ್ತು ಉಳಿದ ಪೇರೆಂಟ್ಗಳು ಹೇಳಿದರು ನಮ್ಮ ಮಕ್ಕಳಿಗೆ ಸಹ ಆರನೆಯಲ್ಲಿ ಪಾಠ ಮಾಡಿದ್ದಾರೆ. ಮತ್ತು ಕೆಲವು ವಾಹನ ಚಾಲಕರು ಸಹ ಇದ್ದರು, ನಮ್ಮ ಮಕ್ಕಳು ಸಹ ಗಾಡಿಯಲ್ಲಿ ಬರುವಾಗ ಈ ಸಿಸ್ಟರ್ ಪಾಠ ಮಾಡಿದ್ದನ್ನು ಎಕ್ಸ್ಪ್ಲೇನ್ ಮಾಡಿದ್ದಾರೆ ಸರ್, ಹಾಗಾಗಿ ನಾವು ಸಹ ನಿಮ್ಮಲ್ಲಿ ಬಂದದ್ದು. ಹಾಗೆ ಅಧಿಕಾರಿ ಹೇಳಿದರು, ನಾನು ತನಿಖೆ ಮಾಡ್ತಾ ಇದ್ದೇನೆ, ನಾನು ಮೂರು ದಿನ ಇಲ್ಲಿದ್ದೇನೆ, ಅದೊಂದು ಸರಿಯಾದ ಪಾರದರ್ಶಕತೆಯಿಂದ ನಾನು ತನಿಖೆ ಮಾಡಿ ಮುಂದೆ ಏನು ಅಂತ ತಿಳಿಸ್ತೇನೆ ಅಂತ ಹೇಳಿದರು. ಅದು ಸತ್ಯ ಸತ್ಯ ಅಂತ ಆದರೆ ನಾವು ಹೇಳಿದೆವು, ಆ ಸಿಸ್ಟರ್ ಇನ್ನು ಹೊರಗೆ ಬಂದು ಹೇಳಿ, ನಾನು ಮಾಡಿದ್ದು ತಪ್ಪಾದರೆ ತಪ್ಪು ಅಂತ ಒಪ್ಪಿಕೊಳ್ಳಿ ಸರ್, ಇಲ್ಲದಿದ್ದರೆ ಬೇಡ, ತೊಂದರೆ ಇಲ್ಲ, ಅವರು ಮಾಡಿ ಆಗಿದೆ, ಇಷ್ಟೆಲ್ಲ ಇಶ್ಯೂ ಮಾಡಿ ಆಗಿದೆ, ಇನ್ನೆಂತ ಅವರು ಒಪ್ಪಿದ್ರೇನೋ ಒಪ್ಪದಿದ್ದರೇನೋ ಅಂತ ನಾನು ಹಾಗೆ ಅವರ ಹತ್ರ ಹೇಳಿದೆ. ಮುಂದೆ ಅವರು ಯಾವ ರೀತಿ ತನಿಖೆ ತಗೊಳ್ತಾರಂತೆ ಕಾದು ನೋಡ್ತಾ ಇದ್ದೇವೆ ನಾವೆಲ್ಲ ಪೇರೆಂಟ್ಸ್ಗಳು.
ಎಲ್ಲರೂ ಲಿಖಿತವಾಗಿ ಕೊಟ್ಟಿದ್ದೀರಾ ಹೇಳಿಕೆಗಳು?
ಎಲ್ಲರೂ ಮೌಖಿಕವಾಗಿ ಉತ್ತರ ಕೊಟ್ಟಿದ್ದಾರೆ, ಲಿಖಿತವಾಗಿ ಮೊನ್ನೆ ಕೆಲವರು ಕೊಟ್ಟಿದ್ದಾರೆ. ಸೊ ಇವತ್ತೆಲ್ಲರೂ ಮೌಖಿಕವಾಗಿಯೇ ಕೊಟ್ಟಂಥದ್ದು. ಸೊ ಮುಂದೆ ಏನು ಅಂತ ತಗೊಳ್ತಾರಂತ ನೋಡುವ ಸರ್.
ದಾಖಲೆ ಏನಾದರೂ ಹಾಜರುಪಡಿಸಿದ್ರೆ, ಅಂದರೆ ನಿಮ್ಮಲ್ಲಿ ಏನಾದರೂ ಇದ್ದರೆ?
ಇಲ್ಲ, ದಾಖಲೆಯನ್ನು ಹಾಜರುಪಡಿಸಿದೆ. ನಾವು ಹೇಳಿದೆವು C C T V footage ನೋಡಿ ಸರ್ ಅಲ್ಲಿ ಅಂತ ಅವರ ಹತ್ರ ಹೇಳಿದೆವು, ಎಲ್ಲ ಪೇರೆಂಟ್ಗಳು ಹೇಳಿದರು ಆ ದಿನದ C C T V footage ನೋಡಿ. ಮತ್ತು ಇವತ್ತು ಕೆಲವು ಪೇರೆಂಟ್ಗಳು ಹೇಳ್ತಾ ಇದ್ರು, ನಾನು ನಿಮಗೆ ಮಕ್ಕಳಿಗೆ ಹೇಳ್ತಾ ಇದ್ದಾರಂತೆ, ನಾವು ನಿಮಗೆ ರಿವಿಷನ್ ಮಾಡೋದಿಲ್ಲ, ನೀವೇ ಬೇಕಾದರೆ ಓದಿಕೊಳ್ಳಿ ಅಂತ ಕೆಲವು ಟೀಚರ್ಸ್ನವರು ಹೇಳ್ತಾ ಇದ್ದಾರೆ ಅಂತ ಕೆಲವು ಪೇರೆಂಟ್ಸ್ಗಳಲ್ಲಿ ಹೇಳಿದರು. ಸೊ ಅದನ್ನು ಈಗ ನಾನಲ್ಲಿ ಕೇಳಿಕೊಂಡೆ, ಮುಂದೆ ಏನಂತ ನೋಡುವ ಸರ್.
ಎಷ್ಟು ಎಷ್ಟು ಜನ ಪೇರೆಂಟ್ಸ್ ಈಗ ಬಂದಿದ್ರು ಇವತ್ತು ಅಂದಾಜು?
ಸಾಧಾರಣ ಒಂದು ಇಪ್ಪತ್ತೈದು ಮೂವತ್ತು ಪೇರೆಂಟ್ಸ್ಗಳು ಮಕ್ಕಳನ್ನು ಕರ್ಕೊಂಡು ಬಂದಿದ್ದಾರೆ ಹಾಗೆ ಅಂತ ಅಲ್ಲಿ ಹೇಳಿದರು. ನಾನು ಅವರ ಲೆಕ್ಕ ನೋಡಲಿಲ್ಲ, ಅವರೆಲ್ಲ ಬರೆದು ತಗೊಂಡಿದ್ದಾರೆ ಅಲ್ಲಿ ಅಧಿಕಾರಿಗಳು. ನೋಡು,
ಏಳನೇ ಕ್ಲಾಸ್ ಸ್ಟೂಡೆಂಟ್ ಇದ್ದ ಪೇರೆಂಟ್ಸ್ ಖಾಲಿ.
ಏಳನೇ ಕ್ಲಾಸ್ ಸ್ಟೂಡೆಂಟ್ಸು ಅವರು ನನಗೆ ಅದು ಪೇಪರ್ ತೋರಿಸಲಿಲ್ಲ ಸರ್. ಸೆವೆಂತ್ ಆಲ್ಮೋಸ್ಟ್ ತುಂಬ ಪೇರೆಂಟ್ಸ್ ಬಂದಿದ್ದಾರೆ ಮಕ್ಕಳನ್ನು ಕರ್ಕೊಂಡು. ಮತ್ತು ಉಳಿದ ಸೆವೆಂತ್ ಬಿ ಎಲ್ ಒಂದು ನಾಲ್ಕೈದು ಪೇರೆಂಟ್ಗಳು ಬಂದಿದ್ದಾರೆ. ಹಾಗೆ ಸಿಕ್ಸ್ತಿಂದ ಸಹ ಸೆಕೆಂಡಿಂದ ಥರ್ಡಿಂದ ಎಲ್ಲ ಬಂದಿದ್ದಾರೆ ಪೇರೆಂಟ್. ಮುಂದೆ ನೋಡು ಸರ್ ಏನಾಗ್ತದೆ ಅಂತ, ಅವರು ಯಾವ ರೀತಿ ತನಿಖೆ ಕೈಗೊಳ್ತಾರೆ ಅಂತ ಹೇಳಿ ನೋಡುವ. ನಾವು ಈ ತನಿಖೆ ಸತ್ಯವಾಗಿಯೇ ನಡೀಲಿ ಅಂತ ಎಲ್ಲ ದೇವರಲ್ಲಿ ಪ್ರಾರ್ಥಿಸ್ತಾ ಇದ್ದೇವೆ. ಅವರು ತಪ್ಪು ಮಾಡಿದಂತೂ ಸತ್ಯವೇ ಸಿಸ್ಟರ್, ಅವರು ತಪ್ಪು ಮಾಡಿಲ್ಲ ಅಂದರೆ ಅವರು ನೇರವಾಗಿ ಮುಂದಕ್ಕೆ ಬಂದು ಹೇಳಿ. ಬೇಕಾದರೆ ಮೀಡಿಯಾದಲ್ಲಿ ಹೇಳೋದು ಬೇಡ, ನಿಮ್ಮ ಮೂಲಕ ಹೇಳೋದು ಬೇಡ, ಮಾಧ್ಯಮದಲ್ಲಿ ನಮ್ಮಲ್ಲಿ ಪೇರೆಂಟಲ್ಲಿ ಹೇಳಿ. ಹೌದು, ಹೌದಾದರೆ ಒಪ್ಪಿಕೊಳ್ಳಿ, ಇಲ್ಲಾಂದ್ರೆ ಬೇಡ, ಅಷ್ಟಕ್ಕೆ ಅದನ್ನು ಮುಗಿಸಿಬಿಡಿ.
ಮುಂದೆ ತನಿಖೆ ಕರಿತೀರಂತ ಹೇಳಿದ್ರೆ ಏನಾದರೂ?
ಏನು ಹೇಳಿಲ್ಲ ಸರ್. ಇನ್ನೂ ತನಿಖೆ ಏನು ಸರ್, ಇದು ಮಕ್ಕಳು ಬಂದು ಪ್ರೆಸೆಂಟಾಗಿ ಹೇಳಿ ಆಯಿತು, ಮೊನ್ನೆ ಮಕ್ಕಳು ಬರೆದು ಕೊಟ್ಟಾಯ್ತು, ಇನ್ನೂ ತನಿಖೆ ಏನಿದ್ರಲ್ಲಿ ಅಂಥದ್ದು ಏನಾಗಿದೆ? ಒಂದು ಬರೀ ಒಂದು ಅವರು ಹೌದಾ ಇಲ್ವಾ ಅಂತ ಮೊನ್ನೆ ನಾಲ್ಕು ಪೇರೆಂಟ್ಗಳಲ್ಲಿ ಕೇಳಲಿಕ್ಕೆ ಹೋದಾಗ ಅಲ್ಲೇ ಹೇಳುದು, ಹೌದಾ ನಾನು ಹೇಳಿದ್ರೆ ಹೇಳಿದ್ದೇನೆ, ಇಲ್ಲಾದ್ರೆ ಇಡೀ ಇಲ್ಲ ಹೇಳಲಿಲ್ಲ ಬಿಡಿ.
ಇಷ್ಟು ವಿಷಯ ಇಷ್ಟು ದೊಡ್ಡದಾಗ್ಲಿಕ್ಕೇನೆ ಇರ್ತಾ ಇರ್ಲಿಲ್ವಲ್ಲ, ಇದು ದೊಡ್ಡದು ಮಾಡಿದೆ ಅವರಲ್ಲ ವಿಷಯ. ಈ ರಾಜಕೀಯ ಈ ವಿಷಯವನ್ನು ಇಷ್ಟು ದೊಡ್ಡ ಮಾಡಿ ರಾಜಕೀಯ ಎಲ್ಲ ಬಳಸಿಕೊಂಡು ಇದ್ದ ಎಲ್ಲ ಪೇರೆಂಟ್ಸ್ಗಳು ಅವರ ಕೆಲಸಗಳನ್ನು ಬಿಟ್ಟು ಇಲ್ಲಿ ತನಿಖೆಗೆ ಬರುವುದು, ಎಲ್ಲ ಪೇರೆಂಟ್ಸ್ಗಳು ಬೈತಾ ಇದ್ದಾರೆ. ಅವರು ಹೇಳಿದ್ದು ಹೌದಲ್ಲ, ಹಾಗಾದ್ರೆ ನಮ್ಮ ಮಕ್ಕಳು ಹೇಳುದು ಸುಳ್ಳ ಅಂತ ಪ್ರತಿಯೊಬ್ಬ ಪೇರೆಂಟ್ ಅಲ್ಲಿ ಹೇಳ್ತಾ ಇದ್ದಾರೆ.
ಇದಿಷ್ಟು ಸದ್ಯದ ಬೆಳವಣಿಗೆ. ಈಗಾಗಲೇ ತೀವ್ರ ಸಂಚಲನ ಸೃಷ್ಟಿಸಿದ ಪ್ರಕರಣದ ತನಿಖೆ ನಡೆದಿದೆ. ಪ್ರಕರಣದ ಸತ್ಯಾಸತ್ಯತೆ ತನಿಖಾಧಿಕಾರಿಗಳ ಕೈಯಲ್ಲಿದೆ. ಸದ್ಯದಲ್ಲೇ ಸತ್ಯಾಂಶ ಹೊರಬೀಳಲಿದ್ದು, ಇಲ್ಲಿ ಯಾರದ್ದು ತಪ್ಪು ಯಾರದ್ದು ಸರಿ ಎಂಬ ತರ್ಕದ ನಡುವೆ ಆದಷ್ಟು ಬೇಗ ವಾತಾವರಣ ತಿಳಿಯಾಗಿ ಶಾಲೆಯಲ್ಲಿ ಮತ್ತೆ ವಿದ್ಯಾರ್ಥಿಗಳು ನೆಮ್ಮದಿಯಿಂದ ವಿದ್ಯಾಭ್ಯಾಸ ಮಾಡುವಂತಾಗಲಿ ಅನ್ನೋದೇ ನಮ್ಮ ಆಶಯ. Pranam, news Karnataka, Mangaluru.